ಕದ್ದಿದ ದೇವರ ಬಿಸಾಡಿ ಹೋದ ಕದೀಮರು ದಾವಣಗೆರೆ ನಗರದ ಹಳೆ ಕುಂದುವಾಡದಲ್ಲಿ ಒಂದು ವಾರದ ಹಿಂದೆ ಹಲಿ ದೇವರನ ದುರುಳರು ಮಸೀದಿ ಬಾಗಿಲಿ ಹೊಡೆದು ಕಳ್ಳತನವನ್ನ ಮಾಡಿದ್ದಾರೆ ಇಂದು ರಸ್ತೆ ಬದಿಯಲ್ಲಿ ಬಿಸಾಡಿ ಹೋಗಿದ್ದಾರೆ ಕಳ್ಳರು ಸಂಶಯ ಬಾರದಂತೆ ದೇವರ ಮೇಲೆ ಕಾರದ ಪುಡಿ ಚೆಲ್ಲಿದ್ದು ಸುದ್ದಿ ಆಗುತ್ತಿದ್ದಂತೆ ಹೆದರಿ ದೇವರನ್ನ ಬಿಟ್ಟು ಹೋಗಿದ್ದಾರೆ ಎಂದು ತಿಳಿದು ಬರುತ್ತಿದೆ ее hey. <laughs> ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮಸ್ಥರು ಹಲವು ಪವಾಡಗಳಿಗೆ ಸಾಕ್ಷಿ ಎದ್ದ ದೇವರನ್ನೇ ಕದ್ದು ವಾಪಸ್ ಬಿಸಾಡಿ ಹೋದ ಕದಿಮರನ್ನ ಬಿಡಬೇಡಿ ಎಂದು ಪೊಲೀಸರಿಗೆ ಮನವಿ ಮಾಡಿದರು ಸ್ಥಳಕ್ಕೆ ವಿದ್ಯಾನಗರ ಪೊಲೀಸ್ ಠಾಣೆ ಪೊಲೀಸರ ಭೇಟಿ ನೀಡಿ ಪರಿಶೀಲಿಸಿದರು ಈಗ ಒಂದು ಮೂರ್ನಾಲ್ಕು ಅಂತ ಹೇಳಿ ನಾವು ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಮೀಡಿಯಾದವರು ಎಲ್ಲ ಬಂದು ಇದನ್ನು ಹೋಗಿದ್ರು ಅದು ಅದನ್ನು ನೋಡ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು ನಂತರ ನಾವು ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದೇವರನ್ನು ಮರಡಿಸಿದಾಗ ನಿಮ್ಮ ಎರಡು ಮೂರು ದಿವಸದಲ್ಲಿ ನಿಮ್ಮ ದೇವ್ರು ಸಿಗ್ತದೆ ಹಬ್ಬ ಮಾಡ್ರಿ ಅಂತ ಒಂದು ಗ್ಯಾರಂಟಿ ಕೊಟ್ಟಿತ್ತು ಅದೇ ಪ್ರಕಾರ ಈಗ ದೇವರು ಹೇಳಿ ಎರಡು ದಿವಸ ಆಗಿಲ್ಲ ಈಗ ಕಿಡಿಗೇಡಿದ್ರುಗಳು ಅಲ್ಲಿ ಕದ್ದಂಥ ದೇವರನ್ನು ಇಲ್ಲಿ ತಂದು ಹಾಕಿ ಅದ್ರಾಗ ಬೆರಳತ್ತು ಏನು ಸಿಗಬಾರ್ದು ಅನ್ನೋ ಉದ್ದೇಶದಿಂದ ಮೇಲೆ ಖಾರ ಪುಡಿ ಹಾಕಿ ಇದು ರೋಡಿನ ಸೈಡ್ ಬದಿಯಲ್ಲೇ ಹಿಂಗೆ ಬಿಸಾಡಿ ಹೋಗಿದ್ದಾರೆ ಹಿಂದೇನಾಗಿತ್ತು ಇದು ದೇವ್ರ ಕಳೆತನ ಆಗಿತ್ತು ಅನ್ನೋದು ಒಂದು ಇತ್ತು ಈಗ ಸಿಕ್ಕಿದೆ ಈಗ ಹಬ್ಬ ಇವಾಗ ಏನು ಈಗ ಹಬ್ಬ ಅದ್ರ ಮಾಮೂಲಿ ಟೈಮ್ಗೆಲ್ಲ ಗುದ್ದು ಹಾಕಿಸಿದೇವು ನಾವು ದೇವ್ರು ಏಳೇ ದಿನಕ್ಕೆ ಗುದ್ಲಿ ಹಾಕಿದ್ರು ಆ ಮಾಮೂಲಿ ಆ ಟೈಮ್ಗೆ ಹಬ್ಬ ಎಲ್ಲ ವ್ಯವಸ್ಥೆ ಮಾಡ್ತದೆ ದೇವ್ರ ಆಂಜನೇಯ ಸ್ವಾಮಿ ಕುರು ಕೊಟ್ಟ ಹೇಳಿದ್ದು ನಿಮ್ಗೆ ದೇವ್ರ ಸಿಕ್ತತಿ ನೀವು ಗುದ್ಲಿ ಹಾಕ್ರಿ ಅಂತ ಅದೇ ಪ್ರಕಾರನ ಇವತ್ತು ನಮಗೆ ಒಂದ್ ಎರಡು ಮೂರು ದಿವಸದೊಳಗೆ ನಮ್ಗೆ ದೇವರನ್ನ ಇಲ್ಲಿ ತಂದು ಹಾಕಿ ಮೇಲೆ ಖಾರ ಪುಡಿ ಇದ್ ಮಾಡಿರ್ತಕ್ಕಂಥ ಈ ಕೃತ್ಯ ಬಹಳ ನೋವು ತಂದಿದೆ ಇದನ್ನೆಲ್ಲ ನಿಮ್ಮ ಟಿವಿಯಲ್ಲೂ ಸಹ ಅದು ಇನ್ನೆಲ್ಲ ಪ್ರಸಾರ ಆಗಿತ್ತು ಈಗ ಸದ್ಯ ನಾವು ಈಗ ಪೊಲೀಸರು ಬಂದ್ ಕೂಡಲೇ ಅದು ಮಾಜರ್ ಮಾಡಿಸಿ ನಂತರ ನಮ್ಮ ಅಪ್ಪ ಏನು ಕಾರ್ಯಕ್ರಮಗಳು ನಿರೂಪಣೆ ಮಾಡ್ಬೇಕು ಅದು ಮಾಡ್ತಾಳೆ ಈ ದೇವರೆಲ್ಲ ತಂದು ಹಿಂಗೆ ಹಾಕಿದಾರಪ್ಪ ಈಗೇನು ಹಿಂಗೆ ದೇವರೆಲ್ಲ ತಂದು ರೋಡಿ ತಂದು ಹಾಕಿದ್ರೆ ಹೆಂಗೆ ಅಂತ ಅಲ್ಲ ಅವ್ರಿಗೆ ಧೈರ್ಯ ಇಲ್ಲ ಈಗ ಅಲ್ಲಿ ದೇವಸ್ಥಾನ ಮುಂದೆ ಇಟ್ಟು ಹೋಗ್ಬೋದಾಗಿತ್ತು ಅದೇ ಟೈಮ್ಗೆ ಆ ಧೈರ್ಯ ಇಲ್ಲದ ಇಲ್ಲಿ ಎಲ್ಲ ಒಗದು ಹೋಗಿದ್ದಾವಿಗೆ ಜನ ಇಲ್ಲಿ ಅಂತ ಇದನ್ನ ಮಾಡ್ಕೊಂಡು ಹೋಗಿದ್ದಾರೆ ಅವ್ನು ದೇವ್ರ ನಡ್ಕೊಂಬಂದುವ ಇಲ್ಲಿಗೆ ಕದ್ರ ದೇವ್ರುಗಳು ಹೆಂಗೆ ನಡ್ಕೊಂಬಂದ್ರ ಕಾಲು ಕೈ ಅದಾವ ನಡ್ಕೊಂಬರಕ ಆ ರೀತಿ ತಂದು ಬಿಸಾಕಿ ಕಾಪಿಡಿ ಎಲ್ಲ ಹಾಕಿ ಮಾಟ ಮಂತ್ರ ಮಾಡಿ ಹಬ್ಬಕ್ಕೆ ಹೋಗ್ಯಾರಲ್ಲ ಆ ರೀತಿ ಅವ್ರ ಮಂಜು ಹಾಳಾಗಬೇಕು ಆ ರೀತಿ ಮಾಡ್ಬೇಕು ಪೊಲೀಸ್ ತನಿಖೆ ತಗೊಂಡತಿ ಊರೆಲ್ಲ ಗ್ರಾಮಸ್ಥರು ದೇವ್ರು ಹೊಂಟಿಸಿ ನಾನು ಹಬ್ಬ ಮಾಡೇ ಮಾಡ್ತಾನೆ ನಾನು ತಂದು ಮಾಡೇ ಮಾಡ್ತಾನೆ ಹಬ್ಬ ಮಾಡ್ರಿ ಅಂತಂದು ದೇವ್ರು ಹೆಗೆ ಕೊಟ್ಟವ ಅದ್ರಂತೆ ನಡ್ಕಂದಾರ ಆ ಮಾನವ ದೃಷ್ಟಿಯಿಂದ ಆ ದೇವ್ರು ಯಾವ ರೀತಿ ಮಾಡಿದ್ರೆ ಆ ರೀತಿ ಆಗ್ಲೇಬೇಕು ಅವ್ರ ಶಿಕ್ಷೆ ಕೊಡ್ಲೇಬೇಕಂತ ಹೇಳಿ ನಾವು ದೇವ್ರ ಹೋಗಿ ಪ್ರಾಧಾನ ಆಗಿ ಇವತ್ತು ಎಂಟು ಸಹ ಬೇಗ ಹೊರ್ಗ ಲಾಕ್ ಮಾಡಿ ಒಪ್ಪನಮ್ಮ ತಾನು ದೇವ್ರು ಹೇಳಿದವ್ರು ಅಪ್ಪ ಮಾಡಬಾಬ ಕೆಟ್ಟಿದ್ರು ಆ ದೈವ ಶಕ್ತಿಯಿಂದ ಬಂದು ಇವತ್ತು ಬೆಳಿಗ್ಗೆ ಇಟ್ಟು ಹೋಗಿದ್ದಾರೆ ಎಲ್ಲಿ ಸಿಕ್ಕಿದೆ ಏನು ಇಲ್ಲ ಇಲ್ಲಿ ಹೋಗ್ತಾನೆ ನೋಡಿದಾರೆ ನೋಡ್ಕೋಬಿಟ್ಟಿಲ್ಲ ರೋಡಲ್ಲೇ ಇಟ್ಟು ಹೋಗಿದ್ದಾರೆ ಎಷ್ಟು ದೇವ್ರಿ ನಮ್ಗೆ ಅನುಮಾನದ್ದು ಅನುಮಾನ ಅನುಮಾನ ಆಸ್ಪದವಾಗಿ ಕಂಪ್ಲೇಂಟ್ ಮಾಡಿದ್ವಿ ನಾವು ಪೊಲೀಸರಿಗೆ ಅವರು ಎನ್ಕ್ವೈರಿ ಮಾಡ್ತಾ ಇದ್ದೇನೆ ಮಾಡ್ತಾ ಇದ್ದಾರೆ ಹಿಂಗ ನಡೀತಾ ಇತ್ತು ಅವರು ಅಲ್ಲ ದೇವ್ರ ಹಿಂಗೆ ಹಾಕೋಬಾರಲ್ಲ ಏನಂತ ಅವ್ರು ಅನುಭವಿಸ್ತಾರೆ ಅವರು ಅವರು ನೋವನ್ನವ್ರು ಅನುಭವಿಸ್ತಾರೆ ನಮಗೆ ಹನುಮಪ್ಪ ಭೂತಪ್ಪ ಹೇಳಿಕೆ ಕೊಟ್ಟಿದ್ರು ಅಪ್ಪ ಬರೋದ್ರೊಳಗ ಗುದ್ದಿ ಹಾಕ್ರಿ ಅಪ್ಪ ಮಾಡಿಸ್ತಾನ ಅಂತ ಹನುಮಪ್ಪ ಹನುಮಪ್ಪ ಭೂತಪ್ಪ ಮಾಡಿಸಿ ಹೇಳಿದ್ರು ಹೇಳಿಕೆ ಕೊಟ್ಟಿದ್ರು ಹನುಮಪ್ಪ ಹೇಳಿ ನೀವು ಉದ್ಲಿ ಹಾಕ್ರಿ ಹಬ್ಬ ಮಾಡ್ರಿ ದೇವ್ರ ಬಂದೇ ಬರ್ತಾವೆ ಹಬ್ಬ ಆಗಿ ಹಾಕಂತ ಹೇಳಿದ್ರು ಅದೇ ರೀತಿ ಮಾಡಿದ್ವಿ ಅದೇ ರೀತಿ ತೋರಿಸಿದ್ರು ಅಮ್ಮಪ್ಪ ಹಬ್ಬದ ಬಗ್ಗೆ ಬಾಳ ಪಾಡೋದು ಹಬ್ಬದ ಬಂದು ಬೇಕಾದ್ರೆ ನೋಡ್ರಿ ಪವಾಡ ತೋರಿಸ್ ನೋಡಿ ಎಂಥ ಪವಾಡ ಆಗುತ್ತೆ ಇದ್ರ ಹಬ್ಬದಲ್ಲಿ ಗಂಡ ತುಳಿಯಾಕರ ಬೇಕಾದ್ರೆ ಪವಾಡ ಆಗುತ್ತಾ ಇದ್ರ ಈಗ ನಡೆದ ಅಮ್ಮ ಪೂತಪ್ಪ ಅವರೇ ಮೂಲ ಕಾರಣ ಹಬ್ಬ ಕೆಡಿಸ್ಬೇಕಂತ ಮಾಡಿರೋದು ಹಬ್ಬ ಮಾಡಬಾರ್ದು ಕೆಡಿಸ್ಬೇಕಂತ ಮಾಡಿರೋದು ನೆಕ್ಸ್ಟ್ ಏನು ಈಗ ಪೊಲೀಸರು ಬಂದು ಮಜ್ ಮೇಲೆ ನಾವು ತಗೊಂಡು ಮಳೆ ನೀರು ತಂದು ಸ್ನಾನ ಮಾಡಿ ಸ್ನಾನ ಮಾಡಿಸಿದಾಗೆ ಹೋಗಿ ಅದು ಎಲ್ಲಿ ಸೇಫ್ಟಿ ಸಹ ಅಲ್ಲಿ ತಲುಪಿಸಿದ ಪೊಲೀಸರು ಎನ್ಕ್ವೈರಿ ಚುರುಕು ಮಾಡ್ಬೇಕಪ್ಪ ಅವ್ರು ಈಗ ನಾವು ಎಂಟು ಸಹ ಈಗ ನೋಡ್ತಾ ಇದ್ದೀವಿ ವಿಚಾರ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದು ಯಾರು ಬರ್ತಾ ಬೈಲಿ ಹೊರಗಡೆ ಅದು ಯಾರೋ ಇದಾರೆ ಏನೇ ಅಂತ ಆದರೂ ಬೇಗ ರೆಡಿ ಮಾಡಬೇಕು ಇಟ್ಟೋಗಿ ಯಾರಂತ ಅವ್ರು ಯಾರು ಚೆಕ್ ಮಾಡಿ ಫಿಂಗರ್ ಬಿಟ್ಟು ತಗೊಂಡು ಬೇಗ ಅವ್ರು ನಡೆದಾಗ ಯಾರು ನಾವು ಮುಟ್ಟಿಲ್ಲ ಯಾವ ರೀತಿ ಇಟ್ಟಿದ್ದಾರೆ ಕಾರ್ ಪುಡಿ ಎಲ್ಲ ಹಾಕಿದ್ದಾರೆ ಕಾರ್ ಪುಡಿ ಹಾಕಿ ಅವ್ರನ್ನ ದಬಾಕಿ ಊಟ ಮಾಡಿ ಇಟ್ಟಿದ್ದಾರೆ ಊಟ ಮಾಡಿದ್ದಾರೆ ವಾತಾವರಣ ಆ ಥರ ಮಾಡಿದ್ದಾರೆ ಹೆಸರು ಬಷೀರ್ ಅಂತ ನಿನ್ನ ಆಳಂಕೋಳ್ ಹೇಳಿ